ನಾಮಗಳನ್ನು ಸಲ್ಲಿಸಿ ಸಸಾಲಟ್ಟಿಯ ಜ್ಞಾನಯೋಗಿ ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ವಿದ್ಯಾವರ್ಧಕ ಸಂಘದ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮದ ಈ ಪವಿತ್ರವಾಗಿರುವಂತಹ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ವೇದಮೂರ್ತಿ ಮಹೇಶ್ವರ ಸ್ವಾಮಿಗಳವರಲ್ಲಿ ಶರಣಗಳನ್ನು ಹೇಳಿ, ಉದ್ಘಾಟಕರಾಗಿ ಆಗಮಿಸಿರುವಂತಹ ಜನಪ್ರಿಯ ಮತ್ತು ಜನಪರ ಶಾಸಕರಾಗಿರುವಂತಹ ಸನ್ಮಾನ್ಯ ಸಿದ್ದು ಸವದಿಯವರ ಸುಪುತ್ರರಾಗಿರುವಂತಹ ಯುವ ಧುರೀಣರಾದ ವಿದ್ಯಾಧರ ಸವದಿಯವರಲ್ಲಿ, ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಶ್ರೀ ಮಹಾಲಿಂಗ್ ಶಿವಲಿಂಗ್ ಶೇಗುಣಸಿಯವರಲ್ಲಿ, ಅತಿಥಿ ಉಪನ್ಯಾಸವನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲಿರುವಂತಹ ಶ್ರೀ SP Munnolli ಅವರಲ್ಲಿ, ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿರುವಂತಹ AK Basanna ಅವರಲ್ಲಿ, KM Kolur ಅವರಲ್ಲಿ, SG Vijapur ಅವರಲ್ಲಿ, BM Halemani ಅವರಲ್ಲಿ, BM Yallatti ಅವರಲ್ಲಿ, ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಸಸಾಲಟ್ಟಿಯ ಎಲ್ಲ ಹಿರಿಯರಲ್ಲಿ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ಈಗ ಯಾರು ನೀವು ಪ್ರವಚನ ಕೇಳುವಂತಹ ಪರಿಸ್ಥಿತಿಯಲ್ಲಿ ಇಲ್ಲ, ಉಪನ್ಯಾಸವನ್ನು ಕೇಳುವಂತಹ ಪರಿಸ್ಥಿತಿಯಲ್ಲಿ ನೀವು ಇಲ್ಲ. ನಾನು ಆರಂಭದಲ್ಲಿನೇ ನಮ್ಮ ಎಲ್ಲ ಸಂಸ್ಥೆಯವರು ಆಮಂತ್ರಣ ಕೊಡಕ್ ಬಂದಾಗ ಹೇಳಿದ್ದೆ, ನಾನು ಸಣ್ಣ ಸಣ್ಣ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡೋದ್ರ ಕಡೆಗೆ ಹಚ್ಚಿರ್ತದ, ಅಲ್ಲೇನು ನಾವು ಹೇಳುದ ಅಂತ ತಿಳ್ಕೊಂಡು ಅಂದಾಗ, ಇಲ್ರಿ ಅಪ್ಪವರು ತಾವು ಒಂದಿಷ್ಟು ಪಾದಾರ್ಪಣೆ ಆದರೂ ಮಾಡಿ ಹೋಗ್ರಿ ಅಂತ ತಿಳ್ಕೊಂಡು ಅಂದ್ರು. ಅವ ನಾವು ಸಸಾಲಟ್ಟಿ ಅಂದ್ರೆ ನಮಗೆ ಬಹಳ ಪ್ರಿಯವಾಗಿರುವಂಥ ಊರಿದು. ಹೀಗಾಗಿ ಇಲ್ಲಿ ಹಿರಿಯರು ಮತ್ತು ಇಲ್ಲಿ ಭಕ್ತರು ಕೈ ಮಾಡಿ ಕರೆದು ಬಿಟ್ರು ಅಂದ್ರೆ ಸಾಕ್ಷಾತ್ ಬಸವಣ್ಣನ ಬರುವಾಗ ನನ್ನಂತ ಸಣ್ಣ ಸ್ವಾಮಿ ಯಾಕೆ ಬರಂಗಿಲ್ಲ ಅನ್ನುವಂಥದ್ದನ್ನ ನಾವು ಕೇಳ್ಕೋಬೇಕು. ಇವತ್ತು ವಿಶೇಷವಾಗಿ ಬಹಳ ಅಂದ್ರೆ ಬಹಳ ಚಲೋ ಸುಸಂಸ್ಕೃತ ಮತ್ತು ಸಂಸ್ಕಾರ ಉಳ್ಳಂತ ಊರಿದು. ನಾವೆಲ್ಲರೂ ಮಕ್ಕಳಿಗೆ ಏನು ಕಲಿಸ್ಬೇಕು ಅಂದ್ರೆ ಸಿದ್ದೇಶ್ವರ ಸ್ವಾಮೀಜಿಯವರು ಯಾವಾಗಲೂ ಹೇಳೋರು, ಮಕ್ಕಳಿಗೆ ಅಕ್ಷರವನ್ನು ಕಲಿಸುವುದಕ್ಕಿಂತ ಪೂರ್ವದಲ್ಲಿ ಸಂಸ್ಕಾರವನ್ನು ಕಲಿಸ್ರಿ ಅಂತ ಹೇಳ್ತಿದ್ರು. ಯಾಕಂದ್ರೆ ಸಂಸ್ಕಾರವನ್ನು ಕಲಿತವರು ಎಂದಿಗೂ ಭ್ರಷ್ಟ ಆಗಂಗಿಲ್ಲ, ಅಕ್ಷರವನ್ನು ಕಲಿತವರು ಭ್ರಷ್ಟ ಆಗ್ತಾರೆ. ಒಬ್ಬ ವ್ಯಕ್ತಿಗೆ ಯಾವಾಗ ಒಂದು ಘನತೆ ಗೌರವ ಹೆಚ್ಚಾಗ್ತದೆ ಅಂದ್ರೆ ಅವ ಶ್ರೀಮಂತ ಇರೋ ಕಾರಣಕ್ಕಲ್ಲ. ಒಬ್ಬ ವ್ಯಕ್ತಿ ಯಾವಾಗ ದೊಡ್ಡವ ಆಗ್ತಾನಂದ್ರ ಬಹಳ ದೊಡ್ಡ ಹುದ್ದೆಯೊಳಗಿದ್ದಾಗ ಅವ ದೊಡ್ಡವ ಆಗಂಗಿಲ್ಲ, ಅವನ ಹತ್ರ ಎಷ್ಟು ಸಂಸ್ಕಾರ ಐತಿ ಅನ್ನುವಂಥದ್ದು ಬಹಳ ಮುಖ್ಯ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಮಕ್ಕಳಿಗೆ ಅಕ್ಷರದ ಜೊತೆಗೆ ಸಂಸ್ಕಾರವನ್ನು ಕಲಿಸಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಎಲ್ಲ ಸಹ ಹೃದಯ ಬಳಗದವರೆಲ್ಲರೂ ಕೂಡ್ಕೊಂಡು ಸಿದ್ದೇಶ್ವರ ಅಪ್ಪ ಅವರ ಹೆಸರನ್ನು ಇಟ್ಟುಕೊಂಡು ಒಂದು ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದನ್ನು ನೋಡಿದ್ರೆ ನಿಜಕ್ಕೂ ಬಹಳ ಖುಷಿ ಅನಿಸ್ತದೆ. 32 ವರ್ಷಗಳ ಹಿಂದೆ ಒಂದು ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡ್ಯಾರಂದ್ರೆ ಸಣ್ಣದಲ್ಲ ಇದು. ನೀವು ಅಮೆರಿಕಾದ ಚರಿತ್ರೆಯನ್ನು ಓದಿದರೆ ಗೊತ್ತಾಗ್ತದೆ, 50 ವರ್ಷಗಳ ಹಿಂದೆ ನಮ್ಮ ಭಾರತ ದೇಶದವರನ್ನು ಗೇಲಿ ಮಾಡ್ತಿದ್ರು. ಭಾರತ ಅಂದ್ರೆ ಹಾವಾಡಿಗರ ರಾಜ್ಯ, ಹಾವಾಡಿಗರ ದೇಶ ಭಾರತ ಅಂದ್ರೆ ಭಿಕಾರಿಗಳ ನಾಡು ಅಂತ ಹೇಳ್ತಿದ್ರು. ಆದ್ರೆ ಈಗ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಆ ಅಮೆರಿಕಾದ ಅತ್ಯಂತ ಮುಖ್ಯವಾಗಿರುವಂತಹ ಹುದ್ದೆಗಳಲ್ಲಿ ಯಾವ ದೇಶದವ್ರದಾರ ಅಂದ್ರೆ ನಮ್ಮ ಭಾರತ ದೇಶದವ್ರದಾರ ಅನ್ನುವಂಥದ್ದು ಏನೈತಲ್ಲ, ನಮ್ಮೆಲ್ಲರ ಹೆಮ್ಮೆಗೆ ಕಾರಣ ಆಗ್ಬೇಕು. ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ಮಕ್ಕಳಿಗೆ ಸಂಸ್ಕಾರವನ್ನು ಕಲಿಸಬೇಕು ಅನ್ನುವಂಥ ಕಾರಣಕ್ಕಾಗಿ ಇಲ್ಲಿ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದೀರಿ. ತಮಗೆಲ್ಲ ಒಳ್ಳೇದಾಗ್ಲಿ. ಒಂದು ಸಾರಿ PUC ಅವರಿಗೆ ಮತ್ತು ಹೈಸ್ಕೂಲ್ನ ಎಲ್ಲ ಮಕ್ಕಳನ್ನು ಒಂದ್ ಕಡೆ ಕೂಡಿಸ್ರಿ. ಈಗಂತೂ ಆಶೀರ್ವಚನ ಮಾಡಕ್ ಆಗಂಗಿಲ್ಲ. ನಾನು ವಿಶೇಷವಾದ ಒಂದು ಕಾರ್ಯಕ್ರಮಕ್ಕೆ ಬರೀ ನಂದಷ್ಟೇ ಉಪನ್ಯಾಸ ಇಟ್ಕೊಳ್ರಿ. ನನ್ನ ಜೊತೆಗೆ ಮಕ್ಕಳು ಯಾವುದೇ ರೀತಿಯಾಗಿರುವಂತಹ ಪ್ರಶ್ನೆಗಳನ್ನು ಕೇಳಬಹುದು. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, 5ನೇತೆ 6ನೇತೆ ಓದುವಂತ ಮಕ್ಕಳು ಆತ್ಮಹತ್ಯೆ ಮಾಡ್ಕೊಳಕತ್ತಾರ. 7ನೇತೆ 8ನೇತೆ ಓದುವಂತ ಮಕ್ಕಳು ಕಳ್ಳತನ ಮಾಡಕತ್ತಾರ. 9ನೇತೆ 10ನೇತೆ ಓದುವಂತ ಮಕ್ಕಳು ಊರಾಗ ಯಾರ ಮಾತು ಕೇಳಂಗಿಲ್ಲ ಅವರು. ಈ ಪರಿಸ್ಥಿತಿ ಹಿಂಗ ಮುಂದುವರೆದು ಬಿಡ್ತು ಅಂದ್ರೆ ಮುಂದಿನ ದಿನಮಾನ ಬಹಳ ಗಂಭೀರ ಅದಾವ. ಹೀಗಾಗಿ ನಾವು ಮಕ್ಕಳಿಗೆ ಸಂಸ್ಕಾರವನ್ನು ಕೊಡಬೇಕಾಗ್ತದ. ಆ ಹಿನ್ನೆಲೆಯಲ್ಲಿ ನಮ್ಮ ದೇಶಕ್ಕೆ ಅಕ್ಕಿಯ ಕೊರತೆ ಆಯ್ತು ಅಂದ್ರೆ ನಾವು ಬೇರೆ ದೇಶದಿಂದ ತರಿಸ್ಕೊಳ್ಬಹುದು.
ಗಾಡಿ ಒಳಗ್ ತಿಕ್ಕಬರ್ತ ಬರ್ರಿ ಅಂದ್ರ ಹೋಗೋದು.
ಕಬ್ಬಿಣದ ಕೊರತೆ ಆಯ್ತು ಅಂದ್ರೆ ಬೇರೆ ದೇಶದಿಂದ ತರಿಸ್ಕೊಳ್ಬಹುದು. ಕಂಪ್ಯೂಟರ್ಗಳ ಕೊರತೆ ಆಯ್ತು ಅಂದ್ರೆ ಬೇರೆ ದೇಶದಿಂದ ನಾವು ತರಿಸ್ಕೊಳ್ಬಹುದು.
ಗಾಡಿ ಗಾಡಿ ಒಳಗ್ ತಿಕ್ಕೈತಿಲ್ಲ.
ಸಂಸ್ಕಾರವಂತ ಮಕ್ಕಳ ಕೊರತೆ ಆಯ್ತು ಅಂದ್ರೆ ನಾವು ಯಾವ ದೇಶದಿಂದ ತರಿಸ್ಕೊಳ್ಳೋದು? ಬೇರೆ ಯಾವ ದೇಶದಿಂದ ತರಿಸ್ಕೊಳಕ್ ಆಗಲ್ಲ.
ರಾಯಪ್ಪ ಫೋನ್ ಎತ್ತವಲ್ಲ.
ನಮ್ಮ ಮಕ್ಕಳಿಗೇ ಸಂಸ್ಕಾರವನ್ನು ಕೊಡಬೇಕಾಗಿರೋದ್ರಿಂದ ಹೀಗಾಗಿ ಮಕ್ಕಳಿಗೆ ಒಂದು ವಿಶೇಷವಾಗಿರುವಂತಹ ಉಪನ್ಯಾಸ ಮತ್ತು ಕಾರ್ಯಾಗಾರವನ್ನು ನೀವು ಇಟ್ರಿ ಅಂದ್ರೆ, ನಾನು ಎಲ್ಲ ಕಾರ್ಯಕ್ರಮಗಳನ್ನ ಬದಿಗೊತ್ತಿ ಸಸಾಲಟ್ಟಿಗೆ ಬಂದು ಎಲ್ಲ ಮಕ್ಕಳ ಜೊತೆಗೆ ನಾನು ಮಾತಾಡುವಂತಹ ಒಂದು ಕಾರ್ಯಕ್ರಮವನ್ನು ತಾವೆಲ್ಲ ಹಮ್ಮಿಕೊಳ್ರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ತಮಗೆಲ್ಲ ಶುಭವನ್ನು ಕೋರಿ ನನ್ನ ಮಾತುಗಳನ್ನ ಪೂರ್ಣಗೊಳಿಸ್ತೇನೆ.
ನೀವ ಹಚ್ಚ ರಾಯಪ್ಪ.
ಇವತ್ತು ಕಂಕನವಾಡಿಯಲ್ಲಿ ಗುಹೇಶ್ವರ ಗಡ್ಡಿಯಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಜಾತ್ರಾ ಮಹೋತ್ಸವ ನೆರವೇರ್ತಾ ಇರೋದ್ರಿಂದ ನಾನು ಅಲ್ಲಿಗೆ ಹೋಗ್ಬೇಕಾಗ್ಯದ. ಇವರೆಲ್ಲ ಆಮಂತ್ರಣ ಕೊಡಕ್ ಬಂದಾಗ ನಾನು ಹೇಳಿದ್ದೆ ಅಲ್ಲಿಗೆ ಹೋಗ್ಬೇಕಲ್ರಿ ಹಂಗ ಅಂತೇಳಿ. ಆದ್ರೂ ಅಪ್ಪ ಅವ್ರು ಬಂದು ಹೋಗ್ರಿ ಅಂತ ತಿಳ್ಕೊಂಡು ಹೇಳಿದ್ದಕ್ಕಾಗಿ ನಾನು ಬಹಳ ಆಸಕ್ತಿ ಇಟ್ಟುಕೊಂಡು ನಿಮ್ಮೆಲ್ಲರ ಮೇಲೆ ಪ್ರೀತಿಯನ್ನು ಇಟ್ಟುಕೊಂಡು ನಾನು ಬಂದಿದ್ದೇನೆ. ತಮಗೆಲ್ಲ ಒಳ್ಳೇದಾಗ್ಲಿ. ಸಿದ್ದೇಶ್ವರ ಸ್ವಾಮಿಗಳವರ, ಬಸವಾದಿ ಶಿವಶರಣರ, ಅಲ್ಲಮ ಪ್ರಭುದೇವರ ಆಶೀರ್ವಾದ ಅಂತಃಕರಣ ನಿಮ್ಮೆಲ್ಲರನ್ನ ಕಾಯಿಲೆ ಹಾಗೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ತಮಗೆ.